ವೀಕ್ಷಕರೇ, ಶ್ರೀ ಕಾಯಕಯೋಗಿ ಬಸವ ಪರಿಸರ ವೇದಿಕೆ ಅನ್ನುವಂಥ ಹೆಸರಿನಲ್ಲಿ ಒಂದು ಗ್ರಾಮವನ್ನು ಯಾವ ರೀತಿ ನಾವು ನೈರ್ಮಲೀಕರಣ ಮಾಡಬಹುದು ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ಆ ಗ್ರಾಮದ ಒಳ ನೋಟವನ್ನು ನೋಡಿಕೊಂಡು ಬರೋಣ. ನೋಡಿದಲ್ಲ ವೀಕ್ಷಕರೇ, ಒಂದು ಮಾದರಿ ಗ್ರಾಮ ಹೇಗಿರಬೇಕು ಅನ್ನೋದನ್ನು ಶ್ರೀ ಕಾಯಕಯೋಗಿ ಬಸವ ಪರಿಸರ ವೇದಿಕೆಯ ಎಲ್ಲ ಸದಸ್ಯರು ಕೂಡ ತಮ್ಮ ಶ್ರಮವನ್ನು, ಅಂದರೆ ತಮ್ಮ ತನುಮನ ಧನದ ಸೇವೆಯನ್ನು ಸಲ್ಲಿಸಿ ಒಂದು ಮಾದರಿ ಗ್ರಾಮವನ್ನಾಗಿ ನಿರ್ಮಿಸಿದ್ದಾರೆ. ಬನ್ನಿ, ಆ ವೇದಿಕೆಯ ಎಲ್ಲ ಸದಸ್ಯರನ್ನು ನಾವು ಭೇಟಿಯಾಗೋಣ. ವೀಕ್ಷಕರೇ, ಕಸದಿಂದ ರಸವನ್ನು ಹೇಗೆ ನಾವು ಸೃಷ್ಟಿ ಮಾಡಬಹುದು ಅನ್ನುವಂಥ ಹಿನ್ನೆಲೆಯಲ್ಲಿ ದಾವಣಗೆರೆಯ ಹೊರವಲಯದಲ್ಲಿರುವಂಥ, ಅಂದರೆ ರಾಷ್ಟ್ರ ಪ್ರಶಸ್ತಿ ಪಡೆದಂಥ ಉತ್ತಮ ಗ್ರಾಮ ಆವರಗೆರೆ. ಆವರಗೆರೆಯ ಶ್ರೀ ಕಾಯಕಯೋಗಿ ಬಸವ ಪರಿಸರ ವೇದಿಕೆಯವರು ನಮ್ಮ ಜೊತೆ ಇದ್ದಾರೆ. ಯಾವ ರೀತಿ ಮಾದರಿ ಗ್ರಾಮವನ್ನಾಗಿ ನಿರ್ಮಿಸಿದ್ದಾರೆ ಅನ್ನೋದನ್ನು ಅವರ ಆ ನುಡಿಗಳಲ್ಲಿ ನಾವೆಲ್ಲ ತಿಳಿದುಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ಸರ್?
ಗುರುಸಿದ್ಧ ಸ್ವಾಮಿ ಅಂತೇಳಿ. ನಾನು ಬಸವ ಪರಿಸರ ವೇದಿಕೆಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಗ್ರಾಮ 1962-63ನೇ ಇಸ್ವಿಯಲ್ಲಿ ರಾಷ್ಟ್ರೀಯ ಪ್ರಶಸ್ತಿ ಪಡೆದಂಥ ಗ್ರಾಮ. ಅಲ್ಲಿಂದ ಇಲ್ಲಿವರೆಗೂ ಏನಾದ್ರು ಒಂದು ಹೊಸ ದಿಕ್ಕಿನಲ್ಲಿ ಮತ್ತು ವಿಶೇಷವಾಗಿ ಹೋರಾಟದ ಭೂಮಿ ಇರುವಂಥ ಊರಿದು. ಈ ಗ್ರಾಮದಲ್ಲಿ ನಾವು ಏನಾರು ಒಂದು ಹೊಸ ಆಲೋಚನೆಗಳನ್ನು ಮಾಡಬೇಕು ಅನ್ನುವಂಥ ಮನಸ್ಸಿರ್ತಕ್ಕಂಥ ಜನರು ತುಂಬ ಜನ ಇದ್ದಾರೆ. ನಾವು ಕರೋನಾ ಸಂದರ್ಭದೊಳಗೆ ನಮ್ಮ ತಂಡದ ಸದಸ್ಯರೆಲ್ಲ ಸುಮ್ಮನೆ ಕೂತು ಒಂದು ಕಡೆ ಮಾತಾಡುವಂಥದ್ದು ಇವ್ಯಾವು ಇಲ್ಲದೆ ಇರುವಂಥ ಸಂದರ್ಭದೊಳಗೆ ಒಂದು ಹೊಸ ಆಲೋಚನೆಯನ್ನು ಮಾಡಿದರು ಎಲ್ಲ ಸ್ನೇಹಿತರೆಲ್ಲ ಸೇರಿಕೊಂಡು. ಇಲ್ಲಿ ಏನಾದ್ರು ಕೂಡ ಸಮಾಜ ಸೇವೆಯನ್ನು ಮಾಡಬೇಕು ಮತ್ತು ಊರಿಗೆ ಬೇಕಾಗಿರ್ತಕ್ಕಂಥ ಏನಾದ್ರು ಒಂದು ಚಟುವಟಿಕೆಗಳನ್ನು ನಾವು ಮಾಡೋಣ ಅಂತೇಳಿ ಆಲೋಚನೆ ಮಾಡಿದಾಗ ನಮ್ಮ ಶ್ರೀಯುತ ನಮ್ಮ ರುದ್ರಪ್ಪನವರು, ನಾಯಕನಹಟ್ಟಿ ರುದ್ರಪ್ಪನವರ ಅಧ್ಯಕ್ಷತೆ ಮತ್ತು ಶ್ರೀಯುತ ನಮ್ಮ ಶಾಮಿಯಾನದ ವೀರೇಶ್ ಅಂತೇಳಿ ಅವರು ಇವತ್ತು ಇಲ್ಲಿಲ್ಲ ನಮಗೆ, ಅವರ ಜೊತೆಗೂಡಿ ಎಲ್ಲರೂ ಸೇರಿ ಒಂದು ತಂಡವಾಗಿ ಒಂದು 30 ಯುವಕರ ತಂಡ ಒಂದು ಸಣ್ಣ ಕೆಲಸವನ್ನು ಪ್ರಾರಂಭ ಮಾಡಿದರು. ಅದು ಭಾಳ ವಿಶೇಷ ಅಂತ ಹೇಳಿದರೆ ಎಲ್ಲರೂ ಕೂಡ ಕೂಲಿ ಕಾರ್ಮಿಕರೇ, ದುಡಿದು ತಿನ್ನುವಂಥವ್ರಿಗೆ ಕೂಡ ಇಂಥ ಒಂದು ಮನಸ್ಸಿರುತ್ತೆ ಅನ್ನುವಂಥದ್ದಕ್ಕೆ ಈ ಊರಿನಲ್ಲಿರ್ತಕ್ಕಂಥ ಯುವಕರೇ ಒಂದು ದೊಡ್ಡ ಸಾಕ್ಷಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ನಾವು ಪ್ರಾರಂಭ ಮಾಡಿದಾಗ ಒಂದಿಷ್ಟು ಸ್ವಚ್ಛತೆ ಕಾರ್ಯ, ಗಿಡ ಮರಗಳು ನೆಡುವಂಥದ್ದು ಇಷ್ಟೇ ನಮ್ಮ ಕಲ್ಪನೆ ಆಗಿತ್ತು. ಅದಾದಮೇಲೆ ಏನಾಯಿತು, ಹೊಸ ಆಲೋಚನೆಗಳು ಬರ್ಲಿಕ್ಕೆ ಶುರುವಾದವು. ಹೊಸ ಆಲೋಚನೆಗಳು ಬಂದಾಗ ಈ ರೈತರ ಹೊಲದ ಇದೇನು ಚಕ್ಕಡಿ ಬಂಡಿಗಳಿದ್ವು, ಅವೆಲ್ಲವೂ ಕೂಡ ಇವತ್ತು ಎತ್ತುಗಳು ಮತ್ತು ಚಕ್ಕಡಿ ಬಂಡಿಗಳು ಮಾಯವಾಗಿದ್ದವು. ಕೆಲವು ರೈತರ ಮನೆಯಲ್ಲಿ ಒಂದೊಂದು ಎರಡೆರಡು ಈ ಚಕ್ಕಡಿ ಬಂಡಿಗಳಿದ್ವು. ಅವುಗಳನ್ನು ನಾವು ತಂದು ಇಲ್ಲಿ ಕಮಾನನ್ನು, ಸ್ವಾಗತ ಕಮಾನನ್ನು ಯಾಕೆ ಮಾಡಬಾರ್ದು ಅಂತೇಳಿ ನಮ್ಮ ತಂಡದ ಸದಸ್ಯರು ಯಾರೋ ಒಬ್ಬರು ಒಂದು ಐಡಿಯಾವನ್ನು ಕೊಟ್ಟರು. ಆ ರೀತಿಯಾಗಿ ಎಲ್ಲಿ ಅವು ರೈತರಲ್ಲಿ ಯಾರ್ಯಾರ ಹತ್ರ ಇದ್ವು, ಕೆಲವೊಂದು ಸಲ ಬೇರೆ ಊರಿಗೆ ಹೋಗಿ ಕೂಡ ಆ ಚಕ್ಕಡಿ ಬಂಡಿಗಳನ್ನು ತಂದು ಅದಕ್ಕೆ ಬಣ್ಣ ಹಚ್ಚಿ ಒಂದು ಅಲಂಕಾರವನ್ನು ಗೊಳಿಸಿ ಊರಿನ ಮುಂಭಾಗದಲ್ಲಿ ಸ್ವಾಗತ ಕಮಾನನ್ನಾಗಿ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಅದಾದಮೇಲೆ ಮತ್ತೆ ಹೊಸ ಆಲೋಚನೆಗಳು, ನಮ್ಮ ತಂಡದ ಸದಸ್ಯರು ಹೊಸ ಆಲೋಚನೆಗಳನ್ನು ಕೊಟ್ಟರು. ಏನಂದರೆ, ತಾವೆಲ್ಲ ಈಗ ನೋಡಿದಿರಿ, ಗಮನಿಸಿದಿರಿ, ನಮ್ಮ ಏನು ರೋಣಗಲ್ಲು ಅಂತ ಏನು ಕರಿತಾ ಇದೀವಿ, ಒಕ್ಕಲ್ತನಕ್ಕೆ ಬಳಸ್ತಾ ಇರ್ತಕ್ಕಂಥ ಕಲ್ಲುಗಳು, ಅವು ರೈತರ ಕಣದಲ್ಲಿ ಹೊಲದಲ್ಲಿ ಎಲ್ಲಿ ಬೇಕಲ್ಲಿ ಬಿದ್ದುಬಿಡುದು. ಈಗ ಯಾರು ಕೂಡ ಉಪಯೋಗಿಸ್ತಾ ಇಲ್ಲ. ಈ ಟ್ಯಾಕ್ಟ್ರಿಗಳು ಬಂದಮೇಲೆ ಇವುಗಳೆಲ್ಲ ಇವುಗಳ ಕೆಲಸನೇ ನಿಂತು ಹೋಗ್ಬಿಟ್ಟಿತ್ತು. ಇಂಥ ಕಲ್ಲುಗಳನ್ನು ಸಂಗ್ರಹಿಸಿ ಊರಿನ ಒಂದು ಬೀದಿಯಲ್ಲಿ ಇಡಬೇಕು ಅಂತ ಮೊದಲು ಪ್ರಾರಂಭ ಮಾಡಿದ್ದು. ಇವತ್ತು ಎಲ್ಲ 4-5 ಬೀದಿಗಳಲ್ಲಿ ಇವುಗಳನ್ನು ನಾವು ಸಂಗ್ರಹಿಸ್ತೀವಿ. 100ಕ್ಕೂ ಹೆಚ್ಚು ಕಲ್ಲುಗಳು ಇವತ್ತು ರೋಣಗಲ್ಲುಗಳನ್ನು ತಂದು ಅವಕ್ಕೆ ಪೇಂಟ್ ಮಾಡಿ ಅದರ ಮೇಲೆ ಸ್ಲೋಗನ್ ಕೂಡ ಬರೆಸಿದ್ದೀವಿ ನಾವು. ಈಗಾಗಲೇ ರೈತರಿಗೆ ಸಂಬಂಧಪಟ್ಟಂತೆ, ವಚನಗಳಿಗೆ ಸಂಬಂಧಪಟ್ಟಂತೆ, ಜನರ ಬದುಕಿಗೆ ಸಂಬಂಧಪಟ್ಟಂಥ ಅನೇಕ ಇವುಗಳನ್ನು ಕೂಡ ನಾವು ಮಾಡಿದ್ದೇವೆ. ಇದು ಒಂದು ಸಣ್ಣ ಪ್ರಯತ್ನ. ಈ ಪ್ರಯತ್ನ ಭಾಗವಾಗಿ ಏನಾಗ್ಬಿಡ್ತು ಅಂದರೆ, ಈಗ ಅದು ಒಂದು ನಮಗೆ ಹುಚ್ಚು. ಈಗ ನಾವು ನಮ್ಮ ತಂಡದ ಸದಸ್ಯರು ಯಾರು ಬರಲಿ ಯಾರು ಬರದೇ ಇರಲಿ, ನಮ್ಮ 10ರಿಂದ 15 ಜನ ಪ್ರತಿ ವಾರ ಭಾನುವಾರ 2 ತಾಸು ಕೆಲಸ ಮಾಡ್ತಾರೆ. ಮತ್ತು ಪ್ರತಿನಿತ್ಯನೂ ಕೂಡ ಆ ಸಸಿಗಳನ್ನು ನೆಟ್ಟು 1000ಕ್ಕೂ ಹೆಚ್ಚು ಸಸಿಗಳನ್ನು ನೆಟ್ಟಿದ್ದೇವೆ. ಮತ್ತು 2 ಪಾರ್ಕ್ಗಳನ್ನು ನಿರಂತರವಾಗಿ ನಿರ್ವಹಣೆ ಮಾಡ್ಕೊಂಡ್ಬಂದಿದ್ದೇವೆ. ನಿರಂತರವಾಗಿ ಅವತ್ತಿನಿಂದ ಇವತ್ತಿನ ನಿರಂತರ ನೀರು ಹಾಕೋದಿರ್ಬೋದು, ಕಸ ತೆಗೆಯೋದಿರ್ಬೋದು, ಅಲ್ಲಿ ಸ್ವಚ್ಛತೆ ಇರ್ಬೋದು. ಇದನ್ನು ನೋಡಲಿಕ್ಕಾಗಿಯೇ ನಮ್ಮ ಜಿಲ್ಲಾ ಪಂಚಾಯತಿ ಒಂದು ಮಹಿಳೆಯರ ತಂಡ ಒಂದು ಬಸ್ ಮಾಡ್ಕೊಂಡೆ ಇಲ್ಲಿಗೆ ಬಂದಿದ್ದರು. ಅವರೆಲ್ಲ ಬಂದು ಇಲ್ಲಿ ಹೇಗೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು, ಮತ್ತು ಎಲ್ಲ ಜನರು ಕೂಡ ತುಂಬ ಸಹಕಾರವನ್ನು ನೀಡಿದ್ದಾರೆ. ನಮಗೆ ಭಾಳ ಖುಷಿ ಅಂದರೆ, ಎಷ್ಟೋ ಸಲ ನಮಗೆ ಆ ಬೆಳೆ ಭಾನುವಾರ ಕೆಲಸ ಮಾಡುವಾಗ ಮೊದಲು ನಮ್ಮ ತಂಡದ ಸದಸ್ಯರು ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ದಿವಸ ಉಪಹಾರವನ್ನು ಮಾಡಿಸ್ಕೊಂಡು ಬರ್ತಾಯಿದ್ರು. ಮತ್ತು ಆಮೇಲೆ ನಂತರ ಕೆಲವರು ಡೋನರ್ಸ್ ಕೂಡ ನಾವು ಈ ತಿಂಗಳು ಮಾಡಿಸ್ತೀವಿ, ಈ ವಾರ ನಾವು ಮಾಡಿಸ್ತೀವಿ ಅನ್ನೋಂಥದ್ದು ಬಂತು. ಮತ್ತು ಭಾಳ ಮುಖ್ಯವಾಗಿ ಇಲ್ಲೇನು 30 ಜನ ಏನು ಯುವಕರು ಇದ್ದಾರೆ, ಇವರು ಪ್ರತಿನಿತ್ಯ ಪೇಂಟ್ ಕೆಲಸ ಮತ್ತೊಂದು ತರಗಾರ ಕೆಲಸ ಮಾಡುವಂಥ ಜನರು. ಇವರು ಪ್ರತಿನಿತ್ಯ 100 ರೂಪಾಯಿ 200 ರೂಪಾಯಿ ದುಡಿಯುವಂಥ ಕಾರ್ಮಿಕರು ಕೂಡ ಒಂದು ತಿಂಗಳಿಗೆ 200 ರೂಪಾಯಿನ ಕಾಂಟ್ರಿಬ್ಯೂಷನನ್ನು ನಮ್ಮ ಸಂಘಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ಅದಕ್ಕೆ ಬೇಕಾಗಿಂಥ ಪರಿಕರಗಳನ್ನು, ಚೆಲಿಕೆಗಳನ್ನು, ಗುದ್ಲಿಗಳನ್ನು, ಪಿಕಾಸಿಗಳನ್ನು ಇವುಗಳನ್ನೆಲ್ಲವನ್ನು ತೆಗೆದುಕೊಳ್ಳುವಂಥದ್ದನ್ನು, ಮತ್ತು 3 ಸಲ ಪ್ರವಾಸವನ್ನು ಮಾಡಿದ್ದಾರೆ ಈಗಾಗಲೇ. ಬೇರೆ ಬೇರೆ ಆಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಬಂದರು, ಚಿತ್ರದುರ್ಗ ಬೆಟ್ಟಕ್ಕೆ ಹೋಗಿ ಬಂದ್ವಿ. ಮತ್ತು ಈಗ ಮತ್ತೇನು ಕೂಡ ಈ ಕೊಂಡಜ್ಜಿಗೆ ಪರಿಸರಕ್ಕೆ ಸಂಬಂಧಪಟ್ಟಂಥ ಪ್ರವಾಸವನ್ನೇ ಮಾಡ್ತಾ ಇರೋದು. ಅಲ್ಲಿ ಏನಾದರೂ ನೋಡಿದರೆ ಪರಿಸರಕ್ಕೆ ಒಂದು ಉಪಯುಕ್ತವಾಗಿರ್ಬೇಕು ಅನ್ನುವಂಥದ್ದು.
ಓಕೆ.
ಮತ್ತು ಒಟ್ಟಾರೆ ಇಡೀ ಗ್ರಾಮದ ಸ್ವಚ್ಛತೆಯನ್ನು ಇಡಬೇಕು, ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಚಟುವಟಿಕೆಗಳು ಮಾಡಬೇಕು ಅವನ್ನೆಲ್ಲವನ್ನು ಕೂಡ ಮಾಡಿದ್ದೇವೆ. ಅದಕ್ಕೆ ನಮ್ಮ ಇಡೀ ತಂಡ ಒಗ್ಗಟ್ಟಾಗಿ ಕೆಲಸ ಮಾಡಿದೆ. ಒಬ್ಬರದಂತ ಹೇಳಂಗಿಲ್ಲ ಇಲ್ಲಿ, ಇಲ್ಲೆಲ್ಲರೂ ಕೂಡ ಟೀಮ್ ವರ್ಕ್ ಇದು. ಆ ಟೀಮ್ ವರ್ಕ್ ಆಗಿ ಕೆಲಸ ಮಾಡಿದ್ದೇವೆ ಅಂತ ಹೇಳ್ತೀವಿ. ಇದೊಂದು ನಮ್ಮೆಲ್ಲರೂ ಕೂಡ ತುಂಬ ಖುಷಿ ಕೊಡುವಂಥದ್ದು. ನಮ್ಮ ಅಧ್ಯಕ್ಷರು ಯಾವಾಗಲೂ ಹೇಳ್ತಾ ಇರ್ತಾರೆ, ಇದು ಆತ್ಮತೃಪ್ತಿಗಾಗಿ ಮಾಡುವಂಥ ಕೆಲಸ, ಯಾರನ್ನೇ ಮೆಚ್ಚಿಸುವಂಥದ್ದಲ್ಲ. ಮತ್ತು
ಕೇಳಿದ್ರೆ ವೀಕ್ಷಕರೇ, ದಿನಗೂಲಿ ಮಾಡುವಂಥ ಯುವಕರು ಕೂಡ ತಮ್ಮ ಬಿಡುವಿನ ಸಮಯವನ್ನು ಉತ್ತಮವಾದಂಥ ಒಂದು ಕಾರ್ಯಕ್ಕೆ ಕೈಗೂಡಿಸಿದಂಥವ್ರು ಅಂದರೆ ಶ್ರೀ ಕಾಯಕಯೋಗಿ ಬಸವ ಪರಿಸರ ವೇದಿಕೆಯ ಸದಸ್ಯರು. ಬಹುಶಃ ಈ ನಡೆದಾಡುವ ರಸ್ತೆಯ ಆಜುಬಾಜಿನಲ್ಲಿ ವಿಶ್ರಾಂತಿಯ ಆಸನಗಳಿವೆ. ಸರ್, ಎಷ್ಟು ವಿಶ್ರಾಂತಿ ಆಸನಗಳನ್ನು ನೀವು ಇಲ್ಲಿ ನಿಮ್ಮ ಸದಸ್ಯರೆಲ್ಲ ಸೇರಿಸಿದ್ರಿ?
ದಾಪ 200ಕ್ಕೂ ಹೆಚ್ಚು ವಿಶ್ರಾಂತಿ ಆಸನಗಳನ್ನು ಇಲ್ಲಿ ಹಾಕಿದ್ದಾರೆ ಗ್ರಾಮಸ್ಥರು ನೆರವಿನಿಂದ.
ಗ್ರಾಮ ಸುತ್ತೆಲ್ಲ ಬರ್ತದೆ
ಕೆಲವು ಡೋನರ್ಸು, ಕೆಲವರು 5,500 ರೂಪಾಯಿಗಿಂತ ಹೆಚ್ಚು ಹಣ ಅದಕ್ಕೆ ವಿನಿಯೋಗ, ಒಂದೊಂದು ಬೆಂಚಿಗೆ ವಿನಿಯೋಗ ಆಗಿದೆ.
ಒಂದೊಂದು ಆಸನ.
ಭಾಳಷ್ಟು ಜನ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಅದಕ್ಕೆ ಭಾಳ ಪ್ರೇರಣೆ ಅಂತ ಹೇಳಿದರೆ ನಮ್ಮ ಆರಂಭಿಕ ಏನು ಇದನ್ನು ವಿಶ್ವಾಸವನ್ನು ಮೂಡಿಸಿದಂಥ ನಮ್ಮ ವೀರೇಶಣ್ಣವರು, ಶಾಮಿಯಾನ ವೀರೇಶಣ್ಣ ಅಂತ ಕರಿತೀವಿ ನಾವೆಲ್ಲ. ಅವರು ತಮ್ಮ ಪತ್ನಿ ಹೆಸರಿನಲ್ಲಿ ಆರಂಭದಲ್ಲಿ ಇದನ್ನು ಡೊನೇಟ್ ಮಾಡಿದರು. ಅದಾದ ನಂತರ ಜನ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ಡೊನೇಟ್ ಮಾಡ್ತಾ ಬಂದಿದ್ರು.
ಭಾಳ ಸಂತೋಷ. ಈ ಬಂಡಿಗಾಲಿ ಬಹುಶಃ ಕಸವ ಬಳಿದ ಕೈ ಕಸ್ತೂರಿನ ಅಥವಾ ಬಸವಣ್ಣ ನಿನ್ನ ಸಗಣಿಯ ಬಳಿದ ಕೈ ಎಸಳೆ ಯಾಲಕ್ಕಿಗೊನೆ ನಾತಂತೀವಿ. ಬಸವ ಅಂದರೆ ನಮ್ಮ ಆದಿ ದೈವ, ಬಸವ ಅಂದರೆ ನಮ್ಮ ಉಸಿರು ಅಂತ ಬಸವ ಚಕ್ರ ಅಂದರೆ ಬಂಡಿಯ ಗಾಲಿಗಳನ್ನು ನೀವು ಎಲ್ಲಿ ಸಂಗ್ರಹಿಸಿದ್ರಿ, ಹೇಗೆ ಸಂಗ್ರಹಿಸಿದ್ರಿ?
ನಮ್ಮ ಊರಿನಲ್ಲಿರ್ತಕ್ಕಂಥ ಕೆಲವು ರೈತರಿಂದ ಅವುಗಳನ್ನು ನಾವು ಪಡ್ಕೊಂಡ್ವಿ. ಅವೇನು ಉಪಯೋಗ ಇರ್ತಾ ಇಲ್ಲ ಮನೇಲಿ ಇರ್ತದೆ. ಮತ್ತು ಬೇರೆ ಬೇರೆ ಊರಲ್ಲಿ ನಮ್ಮ ಕಾರ್ಯಕರ್ತರು ಬೇರೆ ಬೇರೆ ಕೆಲಸಕ್ಕೆ ಹೋದಾಗ ಯಾವ ಊರಲ್ಲಿ ಚಕ್ಕಡಿ ಬಂಡಿ ಇರುತ್ತೋ ಅವುಗಳನ್ನು ಕೇಳಿ ಅವರಿಂದ ಕೆಲವನ್ನು ಹಣ ಕೊಟ್ಟು ಕೂಡ ನಾವು ಕೊಂಡ್ಕೊಂಬಂದು ಇಲ್ಲೇ ಹಾಕಿದ್ದೀವಿ.
ನಾವು ಮುಖ್ಯ ರಸ್ತೆಯಿಂದ ಆವರಗೆರೆ ಬರಬೇಕಾದ್ರೆ ಯಾವುದೋ ಒಂದು ಮ್ಯೂಸಿಯಂ ಇದೆ ಅನ್ನುವ ರೀತಿಯಲ್ಲಿ ಆ ಬಂಡಿಗಾಲಿ ನಮ್ಮ ಸ್ವಾಗತ ಮಾಡ್ತದೆ. ಆಮೇಲೆ ಈ ಆವರಗೆರೆಯ ಪ್ರತಿಯೊಂದು ರಸ್ತೆಯಲ್ಲೂ ಕೂಡ ಹಸಿರು ಹಸಿರು ಜಾಸ್ತಿ ಆಗ್ತದೆ. ಬಹುಶಃ ನೀವು ಹೇಳಿದ್ರಿ ಕಾಯಕಯೋಗಿ ನಿಮ್ಮ ಪರಿಸರ ಅಂತಲೇ ಹೆಸರಿದೆ. ಒಟ್ಟು ಸಸಿಗಳನ್ನು ಎಷ್ಟು ನೆಡೆಸಿದ್ರಿ ನಿಮ್ಮ ಸದಸ್ಯರೆಲ್ಲ ಸೇರಿ?
1000ಕ್ಕೂ ಹೆಚ್ಚು ಸಸಿಗಳನ್ನು ಇಲ್ಲಿ ನೆಟ್ಟಿದ್ದೀವಿ.
ಯಾವ್ಯಾವ ಜಾತಿಯ ಸಸಿಗಳನ್ನು ನೆಟ್ಟಿರ್ಬೋದು?
ಇಲ್ಲಿ ಹೊಂಗೆ ಇದೆ, ಮತ್ತು ಹಣ್ಣಿನ ಗಿಡಗಳನ್ನು ಕೂಡ ಹಾಕಿದ್ದೀವಿ, ನೇರಳೆ ಗಿಡಗಳನ್ನು ಕೂಡ ಹಾಕಿದ್ದೀವಿ, ಮತ್ತು ಸೂಪಬಲ್ ಇದೆ, ಬೇವು ಹಾಕಿದ್ದೀವಿ. ಇನ್ನು ಮುಂತಾದ ಅನೇಕ ನಮಗೆ ಭಾಳ ಲೋ ಕಾಸ್ಟಲ್ಲಿ ಸಿಗುವಂಥ ಗಿಡಗಳನ್ನು ಇಲ್ಲಿ ಹಾಕಿದ್ವಿ.
ಈ ರಸ್ತೆಗೆ ಹೊಂದಿಕೊಂಡಿರುವಂಥ ಒಂದು ಶಾಲೆ ಇದೆ. ಆ ಶಾಲೆಯ ಕಾಂಪೌಂಡ್ ಕೂಡ ಭಾಳ ವಿಭಿನ್ನವಾಗಿ ಕಾಣ್ತದೆ. ಆ ಶಾಲೆಯ ಕಾಂಪೌಂಡಿನ ಮೇಲಿರುವಂಥ ವಿದ್ಯೆಗೆ ಸಂಬಂಧಪಟ್ಟಂಥ, ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸ್ಲೋಗನ್ಗಳು ಕಾಣ್ತದೆ. ಇದನ್ನು ಕೂಡ ನಿರ್ಮಿಸಿದ ಹಿನ್ನೆಲೆಯಲ್ಲಿ ತಮ್ಮ ಸಹಕಾರ?
ಇದನ್ನು ಶಾಲೆಯವರೇ ಮಾಡಿದ್ದಾರೆ. ಅದನ್ನು ಮಾಡಿರ್ತಕ್ಕಂಥ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಮಕ್ಕಳನ್ನು ಆಕರ್ಷಣೆಗೊಳಿಸ್ಬೇಕು ಮತ್ತು ಸರ್ಕಾರಿ ಶಾಲೆಗೆ ಮಕ್ಕಳು ಬರಬೇಕು ಅನ್ನುವಂಥದ್ದು. ಬಹಳ ಸರ್ಕಾರಿ ಶಾಲೆಯಿಂದ ಮಕ್ಕಳು ದೂರ ಉಳಿದಿದ್ದಾರೆ. ಅಂಥ ಮಕ್ಕಳನ್ನು ಶಾಲೆಗೆ ಕರೆತರುವಂಥ ಪ್ರಯತ್ನದ ಭಾಗವಾಗಿ ಮತ್ತು ಭಾಳಷ್ಟು ಜನ ಅಲ್ಲಿ SDMC ಸದಸ್ಯರಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ಇದ್ದಾರೆ. ನಮ್ಮ ಮಾಂತೇಶು, ತಿಪ್ಪೇಶು ಇವರೆಲ್ಲ ನಮ್ಮ SDMC ಸದಸ್ಯರು ಹೌದು, ನಮ್ಮ ಸದಸ್ಯರು ಹೌದು. ಹಾಗಾಗಿ ನಾವು ಅದಕ್ಕೆ ಬೇಕಾಗಿದ್ದ ಸಪೋರ್ಟಿವ್ ಆಗಿ ಬೇಕಾಗಿದ್ದ ಮಾರಲ್ ಸಪೋರ್ಟನ್ನು ಮಾಡಿದ್ದೇವೆ. ಮತ್ತು ಒಳಗಡೆ ಅವರಿಗೆ ನೀರಿನ ವ್ಯವಸ್ಥೆ ಮಾಡಿಕೊಳ್ಳಿಕ್ಕೆ ನಮ್ಮ ಬಸವ ಪರಿಸರ ವೇದಿಕೆ ತುಂಬ ಸಹಕಾರವನ್ನು ನೀಡಿದೆ.
ಒಂದು ಬಂಡಿಗಾಲೆ ಬಣ್ಣ ಬಣ್ಣದಿಂದ ನಮಗೆ ಆಕರ್ಷಣೆ ಕಾಣ್ತಾ ಇದೆ. ಇಲ್ಲಿ ಎರಡು ಬಂಡಿಗಾಲಿ ಮಧ್ಯೆ ಒಂದು ಪೈಪನ್ನಿಟ್ಟು ನೋಡುಗರಿಗೆ ಭಾಳ ಒಂದು ರೀತಿ ಸಂತೋಷ ಕೊಡುವ ಹಿನ್ನೆಲೆ ಇದೆ. ಈ ಕುರಿತು ನಮ್ಮ ಶ್ರೀ ಕಾಯಕಯೋಗಿ ಬಸವ ಪರಿಸರ ವೇದಿಕೆ ಅಧ್ಯಕ್ಷರಿದ್ದಾರೆ, ಅವರನ್ನ ನಾವು ಮಾತನಾಡಿಸೋಣ ಬನ್ನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ. ರುದ್ರಪ್ಪ ಅಂತೇಳಿ.
ಸರ್, ಈ ಒಂದು ಶ್ರೀ ಕಾಯಕಯೋಗಿ ಬಸವ ಪರಿಸರ ವೇದಿಕೆಯ ಅಧ್ಯಕ್ಷರಾಗಿ ತಾವು ಇಲ್ಲಿ ಯಾವ ರೀತಿ ಅವ್ರ ಜೊತೆಗೆ ಸಹಕಾರ ನೀಡೋ ಜೊತೆಗೆ ಈ ರೀತಿಯ ಚಿತ್ರಗಳನ್ನು ಅಥವಾ ನೋಡಲಿಕ್ಕೆ ಭಾಳಷ್ಟು ಸುಂದರವಾಗಿ ಕಾಣುವಂಥ ಹಿನ್ನೆಲೆಯನ್ನು ಯಾವ ರೀತಿ ನೀವು ಆರಂಭಿಸಿದ್ರಿ, ಇದರ ಹಿನ್ನೆಲೆ ತಿಳಿಸ್ಕೊಡಿ ಸರ್.
ಇದು ಹಿನ್ನೆಲೆ ಅಂದರೆ ನಮ್ಮ ವೀರೇಶ ಅಂತೇಳಿ ನಮ್ಮ ಶಾಮ್ಯಾನ ಸಂಘದ ಉಪಾಧ್ಯಕ್ಷರವರು, ಅವರು ನಾವು ಸೇರಿ ಹಿಂಗೆ ಕೂತ್ಕೊಂಡಾಗ ಲಾಕ್ಡೌನ್ನಲ್ಲಿ ಬೇರೆ ಯಾವುದೇ ಕಾಲಹರಣ ಮಾಡೋ ಬದಲು ಒಂದು ಪರಿಸರಕ್ಕೆ ಹುಟ್ಟಿದ ಊರಿಗೆ ಒಂದು ಋಣ ತೀರಿಸ್ಬೇಕು, ಅನ್ನದ ಋಣ ನೀರಿನ ಋಣ ಅನ್ನೋ ಒಂದು ಉದ್ದೇಶಕ್ಕೆ ಚರ್ಚೆ ಮಾಡಿ ಕೆಲವಾರು ಯುವಕರನ್ನೆಲ್ಲ ಸಂಪರ್ಕ ಮಾಡಿದ್ವಿ. ಭಾಳ ಪ್ರೋತ್ಸಾಹ ಕೊಟ್ಟು ನಾವೆಲ್ಲರೂ ಭಾಗವಹಿಸ್ತೀವಿ, ಒಳ್ಳೆ ಕೆಲಸ ಮಾಡೋಣ್ರಿ ಅಂತಂದಾಗ ಒಂದು ಅವ್ರಿಗೆ ಇದನ್ನು ಒಂದು ಮಾರ್ಗದರ್ಶನ ಮಾಡಿದ್ವಿ. ಪ್ರತಿ ಭಾನುವಾರ 1 ಗಂಟೆ ಬೆಳಗಿನ ಜಾವದಲ್ಲಿ ಅಲ್ಲಿ ಇಲ್ಲಿ ಹೋಟೆಲ್ ಮುಂದೆ ಕುಂತು ಸುಮ್ಮನೆ ಅದು ಇದು ಅನವಶ್ಯಕ ಮಾತುಗಳು ಆಡೋ ಬದಲು 1 ಗಂಟೆಗೆ ಊರಿಗಾಗಿ ಏನಾದರೂ ಒಂದಿಷ್ಟು ಪರಿಸರಕ್ಕೆ ಸಂಬಂಧಪಟ್ಟಂಥದ್ದು ಮಾಡೋಕೆ ಇದಕ್ಕೇನು ದುಡ್ಡು ಖರ್ಚು ಮಾಡಬೇಕಾದ್ದೇನಿಲ್ಲ. ಈಗ ರಾಜಕಾರಣಿಗಳು ಮತ್ತೊಬ್ಬರು ಅವ್ರ ದುಡ್ಡು ಇದ್ದರೆ ಏನೋ ಮಾಡ್ಕೊತಾರೆ. ನಾವು ಸೇವಾ ಮನೋಭಾವನೆಯಿಂದ ಆತ್ಮತೃಪ್ತಿಗಾಗಿ ಮತ್ತು ಆರೋಗ್ಯಕ್ಕಾಗಿ ಈ ಕೆಲಸ ಮಾಡೋದು ಉಚಿತ, ನೀವು ಎಲ್ಲರೂ ಸಹಕಾರ ಕೊಡ್ಬೇಕಂದಾಗ ಭಾಳ ಒಂದು ಹೆಮ್ಮೆಯಿಂದ ಸಹಕಾರ ಕೊಟ್ಟರು. ಮತ್ತು ಯಾವುದೇ ಒಂದು ಇವೆಲ್ಲರೂ ಕಾರ್ಯರೂಪಕ್ಕೆ ಬರ್ಬೇಕಾದ್ರೆ ನಾವು ಚರ್ಚೆ ಮಾಡಿ ಆ ಕಾರ್ಯರೂಪಕ್ಕೆ ತರೋದು, ಒಬ್ರದ್ದು ತೀರ್ಮಾನ ಆಗಲ್ಲ. ಈಗ ಇದು ಮಾಡಿದ ಆವಾಗ ಮಾಡ್ತಾ ಮಾಡ್ತಾ ಇವೆಲ್ಲವೂ ಎಲ್ಲ ಬಂದು ಅವಕಾಶಗಳು ಮತ್ತು ಪ್ರೋತ್ಸಾಹದಿಂದ ಮಾಡಿದ್ವಿ. ಇದು ಬೇರೆ ಬೇರೆ ಊರುಗಳಲ್ಲಿ ನೋಡಿದ್ವಿ. ಇದು ತುಪಾಕಿ ಅಂತೇಳಿ ಬ್ರಿಟಿಷರ ಕಾಲದಲ್ಲಿ ಕೆಲವೊಂದು ನಮ್ಮ ನಗರ ಪಾಲಿಕೆ ಮುಂದೆ ಒಂದಿದೆ.
ತುಪಾಕಿ. ಹ್ಞೂ ಹ್ಞೂ
ಅದು ನೋಡಿದಾಗ ಒಂದು ನೆನಪಿಗಾಗಿ ಇವು ನಮ್ಮ ಹತ್ರ ವಸ್ತುಗಳಿದ್ವು, ಯಾಕೆ ಇದನ್ನು ಮಾಡಬಾರ್ದು ಅಂತ ಒಂದು ಐಡಿಯಾ ಬಂದಾಗ ಇದನ್ನು ಮಾಡಿದ್ದೀವಿ ಮುಂದೆ.
ಹ್ಞೂ ಹ್ಞೂ ಅದೇ ಹನಿ ಹನಿ ಸೇರಿದರೆ ಹಳ್ಳ, ತೆನಿ ತೆನಿ ಸೇರಿದರೆ ಬಳ್ಳ ಅನ್ನುವಂಥ ಹಿನ್ನೆಲೆಯಲ್ಲಿ ಎಲ್ಲರ ಕೈ ಸಹಕಾರದಿಂದ ಒಗ್ಗಟ್ಟಿನಿಂದ ಉತ್ತಮವಾದಂಥ ಮಾದರಿ ಗ್ರಾಮ ಮಾಡಿದ್ರಿ. ನಿಮಗೆ ಧನ್ಯವಾದಗಳು ಸರ್. ಶ್ರೀ ಕಾಯಕಯೋಗಿ ಬಸವ ಪರಿಸರ ವೇದಿಕೆಯ ಮತ್ತೊಬ್ಬರ ಸದಸ್ಯರ ನೋಡೋಣ, ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಬಾನಪ್ಪ ಅಂತಂದೇಳಿ ಸರ್.
ಸರ್, ಈ ಹಿನ್ನೆಲೆಯಲ್ಲಿ ತಾವೇನು ಮಾಹಿತಿ ಕೊಡ್ತಾ ಇದ್ರಿ? ಯಾಕಂದರೆ ಭಾಳಷ್ಟು ಉತ್ತಮವಾದಂಥ ಮಾದರಿ ಗ್ರಾಮ ಈಗ ಕಂಗೊಳಿಸ್ತಾ ಇದೆ.
ಸರ, ಮಾದರಿ ಗ್ರಾಮ ಅನ್ನೋ ಒಂದು ಹೆಸರನ್ನು ಯಾವತ್ತೂ ಕೂಡ ಅಜರಾಮರವಾಗಿ ಇಡಬೇಕು ಅನ್ನುವಂಥ ಹಿನ್ನೆಲೆ ಒಳಗೆ ನಮ್ಮ ಹಿರಿಯರ ಸಹಕಾರದೊಂದಿಗೆ, ಹಿರಿಯರ ಸಲಹೆ ಮೇರೆಗೆ ನಾವು ಕಾಯಕಯೋಗಿ ಪರಿಸರ ಸಂರಕ್ಷಣೆ ವೇದಿಕೆ ಅಂತ ಮಾಡ್ಕೊಂಡ್ವಿ. ಅವು ಮಾಡ್ಕೊಳುವಂಥ ಸಂದರ್ಭದೊಳಗೆ ಏನಾಗಿತ್ತು ಅಂದ್ರೆ ಕೊರೋನಾ ಆರಂಭ ಆಗಿತ್ತು ಸರ್. ಕೊರೋನಾ ಅನ್ನೋ ಪದನ ಕೇಳಿದ ತಕ್ಷಣ ಜನ ಎಲ್ಲ ಬಾಗ್ಲು ಹಾಕೋದು, ಒಬ್ರಿಗೊಬ್ರು ಮಾತಾಡೋಂಗಿಲ್ಲ, ಒಬ್ರಿಗೊಬ್ರು ಕೈ ಮುಟ್ಟಂಗಿಲ್ಲ, ಒಬ್ರಿಗೊಬ್ರು ಏನೋ ಸಂಪರ್ಕನೇ ಇಲ್ಲ ಅಂತ ಭಯ ವಾತಾವರಣದಲ್ಲಿ. ಆ ಹಿನ್ನೆಲೆ ಒಳಗೆ ಇದರಿಂದ ಮುಕ್ತಗೊಳಿಸಿ ಜನರಿಗೆ ಹೊರತರದು ಹೆಂಗೆ, ಅದಕ್ಕೆ ಕೊರೋನಾ ಅಂದ್ರೆ ಏನು, ಅದು ನಿಜವಾಗ್ಲೂ ಕಾಯಿಲೆನ, ನಿಜ ರೋಗನ, ಅದರ ಮನರೋಗನ ಒಂದು ಹೊರ ತೆಗೆದು ಹೆಂಗೆ, ಆ ಭಯದಿಂದ ಹೊರ ತೆಗೆದು ಹೆಂಗೆ ಅಂತಂದೇಳಿ ಎಲ್ಲರೂ ಕೂಡ ಮಾತಾಡ್ಕೊಂಡಾಗ ಈ ಪರಿಸರ ಸಂರಕ್ಷಣೆ ಅನ್ನುವಂಥದ್ದು ಭಾಳ ಉತ್ತಮವಾಗಿರ್ತಕ್ಕಂಥ ಸರ್. ಪೊಲ್ಯೂಷನ್ನು ಹೆಚ್ಚಿಗೆ ಆಗಿದೆ, ಇಡೀ ಪರಿಸರವನ್ನು ಮಲಿನಗೊಳಿಸ್ತಾ ಇದೆ, ಜನಸಂಖ್ಯೆ ಹೆಚ್ಚಿಗೆ ಆಗಿದೆ. ಎಲ್ಲ ಕಾರಣಗಳನ್ನು ತಿಳ್ಕೊಂಡು ಪರಿಸರವನ್ನು ಸಂರಕ್ಷಣೆ ಮಾಡಿದರೆ ಕೂಡ ಮಾನವ ಕುಲ ಉಳಿಲಿಕ್ಕೆ, ಇಡೀ ಮಾನವ ಕುಲ ಜೊತೆಗೆ ಇಡೀ ಜೀವಕುಲ ಉಳಿಲಿಕ್ಕೆ ಪರಿಸರ ಭಾಳ ಮುಖ್ಯ ಅನ್ನುವಂಥ ಆಲೋಚನೆ ಮಾಡ್ಕೊಂಡು ಪ್ರತಿಯೊಬ್ಬರೂ ಕೂಡ ಯೋಚನೆ ಮಾಡಿ ನಾವು ಯಾಕೆ ನಮ್ಮ ಸಮಯವನ್ನು ವ್ಯರ್ಥ ಮಾಡ್ಕೋಬೇಕು, ವಾರದಲ್ಲಿ ಒಂದು ದಿನ ಆದರೂ ಕೂಡ ನಮ್ಮ ಗೆಳೆಯರೆಲ್ಲ ಸೇರ್ಕೊಂಡು ಇಡೀ ಪರಿಸರವನ್ನು ಸಂರಕ್ಷಣೆ ಮಾಡೋಣ, ಇಡೀ ಪರಿಸರಕ್ಕೆ ಒಂದು ಇಡೀ ಜೀವ ತುಂಬ ಅನ್ನುವಂಥ ಹಿನ್ನೆಲೆ ಒಳಗೆ ಎಲ್ಲರೂ ಕೂಡ ಆಲೋಚನೆ ಮಾಡ್ಕೊಂಡು ಅದರಲ್ಲಿ ಹಿರಿಯರಿರ್ತಕ್ಕಂಥ ನಮ್ಮ ರುದ್ರಪ್ಪನವರು, ನಮ್ಮ ಶಾಮ್ಯಾನ ವೀರೇಶಣ್ಣನವರು, ಗುರುಸ್ವಾಮಿ ಅವರು, ನಮ್ಮ ತಿಪ್ಪೇಶಣ್ಣನವರು ಮತ್ತು ನಮ್ಮ ಎ ತಿಪ್ಪೇಶ್ ಅವರು, ಕೆರ್ನಳ್ಳಿ ರಾಜು ಅವರು ಮತ್ತು ನಮ್ಮ ಎಲ್ಲ ಸ್ನೇಹಿತರು ಮಲ್ಲಿಕಾರ್ಜುನು, ನಮ್ಮ ಕೆರ್ನಳ್ಳಿ ರಾಜು ಎಲ್ಲರೂ ಕೂಡ ರಾಜು ಅವರು ಎಲ್ಲ ಸೇರ್ಕೊಂಡು ಭಾಳ ಆಲೋಚನೆ ಮಾಡಿದ್ವಿ. ಮತ್ತು ಆರಂಭದಲ್ಲಿ ನಮ್ಮನ್ನೆಲ್ಲ ಕೆಲಸ ಮಾಡೋ ಸಂದರ್ಭದೊಳಗೆ ಮಾಡೋಕ್ಕೆ ಕೆಲಸ ಇಲ್ದಾರೆ ಇವರು ಅಂತಂದು ಹೇಳಿ ನಮ್ಮ ಗೆಲಿನೂ ಕೂಡ ಮಾಡಿದರು. ಆ ಸಂದರ್ಭದಲ್ಲಿ ಅನ್ನೋರು ಅಂತಿರ್ತಾರೆ, ಮಾಡೋರು ಮಾಡ್ತಿರ್ಬೇಕು. ಯಾಕಂದರೆ ಒಂದು ಗಿಡವನ್ನು ಬೆಳೆಸಿದರೆ ಎಷ್ಟು ಜನಕ್ಕೆ ಆಮ್ಲಜನಕ ಕೊಡುತ್ತೆ, ಒಂದು ಬೈಕ್ ತಗಂದರೆ ಅದು ಅದರಿಂದ ಬರುವಂಥ ಪೊಲ್ಯೂಷನ್ ಎಷ್ಟು ಅಂತ ನಮಗೆ ಮನದಟ್ಟಾಗಿದೆ ಸರ್. ಹಾಗಾಗಿ ಪೊಲ್ಯೂಷನನ್ನು ಮುಕ್ತಗೊಳಿಸಿ ಇಡೀ ವಾತಾವರಣ ಆಮ್ಲಜನಕವಾಗಿ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ನಮ್ಮ ವೇದಿಕೆ ನಾವೆಲ್ಲರೂ ಕೂಡ ಬುನಾದಿ ಹಾಕೋಣ, ಮುಂದೆ ಯಾರಾದರೂ ಒಬ್ಬ ಸಹಕಾರ ಮಾಡೇ ಮಾಡ್ತಾರೆ ಅನ್ನೋಂಥ ಹಿನ್ನೆಲೆ ಒಳಗೆ ಆರಂಭ ಮಾಡಿದ್ವಿ. ಆಮೇಲೆ ಜನಪದ ಹಿನ್ನೆಲೆ ಒಳಗೆ ನಮ್ಮ ಜನಪದರು ಹೆಂಗೆ ಬದುಕಿರಿದ್ರು, ನಮ್ಮ ಬಂಡಿಗಲ್ಲಾಗಿರ್ಬೋದು, ರೋಣಗಲ್ಲಾಗಿರ್ಬೋದು, ಅವ ಎಲ್ಲರೂ ಕೂಡ ಸ್ಕೂಲ್ ಮಕ್ಕಳು ಇವೇನದು ಇದು ಏನದು ಅಂತ ಈಗಲೂ ಕೂಡ ಕೇಳ್ತಾರೆ. ರೋಣಗಾಲ್ ಅಂದ್ರೆ ಏನು ಅಂತ ಮಕ್ಳಿಗೆ ಗೊತ್ತಿಲ್ಲ, ಈಗಲೂ ಕೂಡ ಕೇಳ್ತದೆ. ಆಮೇಲೆ ಚುನಾವಣೆ ಸಂದರ್ಭದಲ್ಲಿ ಒಬ್ಬರು ಯಾರೋ ಮಹಾರಾಷ್ಟ್ರದಿಂದ ಒಬ್ಬರು ಅಧಿಕಾರಿ ಬಂದರು ಇಲ್ಲಿಗೆ, ವೋಟ್ ಲಿಸ್ಟು ಇದಕ್ಕೆ ಅಧಿಕಾರಿಯಾಗಿ ಬಂದರು. ಅವರು ವಿಡಿಯೋ ಕಾಲ್ ಮಾಡಿ ಅವನಿಗೆ, ಅವರ ಮನೆಯವರಿಗೆ, ಅವ್ರ ಹೆಂಡ್ತಿಗೆ ವಿಡಿಯೋ ಕಾಲ್ ಮಾಡಿ ಆ ರೋಡಿಂದ ಆ ರೋಡಿವರೆಗೆ ಕುಣ್ಕಂತ ವಿಡಿಯೋ ಕಾಲ್ ಮಾಡಿ ವಿಡಿಯೋ ಮಾಡ್ತಿದ್ರು. ಅದೇ ಸಂದರ್ಭದಲ್ಲಿ ನಾವು ವಾಕ್ ಬಂದ್ವಿ, ಸರ್ ಏನು ಸರ್ ಇದು ಅಂತಂದ್ವಿ. ನಮಗೆ ಆ ಭಾಷೆ ಬರ್ತಾಯಿಲ್ಲ. ಬಟ್ ಅವ್ರು ಹೆಂಡ್ತಿಗೆ ಫೋನ್ ಮಾಡಿ, ಯಾಕೆಂದ್ರೆ ಅವರಿಗೆ ಸ್ವಲ್ಪ ಕನ್ನಡ ಅರ್ಥ ಆಗ್ತಿತ್ತು. ಸರ್ ಇದನ್ನೆಲ್ಲ ನಾವು ಪ್ರತಿ ಭಾನುವಾರ ಫ್ರೀಯಾಗಿ ಒಂದು 2 ತಾಸು ಕೆಲಸ ಮಾಡ್ತೀವಿ ನಮ್ಮೆಲ್ಲ ಗೆಳೆಯರ ಸಹಕಾರದೊಂದಿಗೆ ಅಂತಂದಾಗ ಅವ್ನ ಹೆಂಡ್ತಿ ಕೊಟ್ಟಾಗೂ ಕೂಡ ವೀಡಿಯೋ ಕಾಲಲ್ಲಿ ನಮ್ಗೆ ಕೂಡ ಮಾತಾಡಿಸಿ ಭಾರಿ ಎಂಜಾಯ್ ಮಾಡಿ thanks ಕೊಟ್ಟು ಭಾಳ ಖುಷಿಪಟ್ಟು ಹೋದರು. ಆಮೇಲೆ ಯಾರು ನೆಂಟರು ಬಂತಪ್ಪ ಅಂತಂದರೆ ನಾವು ಅವ್ರಿಗೇರಿಗೆ ಬಂದವ, ಬೇರೆ ಯಾರು ಊರಿಗೆ ಬಂದವ ಅಂತಂದೇಳಿ ಆರಂಭದಲ್ಲಿ ಆ ಥರ ವಾತಾವರಣ ಸೃಷ್ಟಿ ಐತೆ ಸರ್. ಭಾಳ ಖುಷಿ ಇದೆ ನಮ್ಮ ಗೆಳೆಯರ ಇವತ್ತಿನ ಒಡಿ ಬಡಿ ಕಡಿ ಸಂಸ್ಕೃತಿ ಒಳಗೆ ಈ ಥರ ಒಂದು ಸಂಸ್ಕೃತಿಯನ್ನು, ಈ ಥರ ಪರಿಸರದ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸ್ನೇಹಿತರುಗಳನ್ನ, ಹಿರಿಯರನ್ನು ನೋಡಿದರೆ ನಮಗೆ ಭಾಳ ಹೆಮ್ಮೆ ಆಗುತ್ತೆ ಸರ್, ಭಾಳ ಖುಷಿ ಪಡ್ತದೆ.
ಆಧುನಿಕದ ಈ ಸಂದರ್ಭದಲ್ಲಿ ಗ್ರಾಮೀಣ ಸೊಗಡನ್ನು, ಅಲ್ಲಿ ಸೊಬಗನ್ನು ಹೆಚ್ಚಿಸಿದಂಥ ಆವರಗೆರೆ ನಗರ ತಾವೆಲ್ಲ ನೋಡ್ತಾ ಇದ್ದೀರಿ. ಬನ್ನಿ, ಇನ್ನಿತರ ಅನೇಕ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಶ್ರೀ ಕಾಯಕಯೋಗಿ ಬಸವ ಪರಿಸರ ವೇದಿಕೆಯ ಸದಸ್ಯರಿದ್ದಾರೆ. ಇನ್ನು ಏನೇನು ಕಾರ್ಯಕ್ರಮಗಳು ಆ ವೇದಿಕೆ ಅಡಿಯಲ್ಲಿ ಜರುಗಿವೆ ತಿಳ್ಕೊಂಬರೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ತಮ್ಮ ಹೆಸರು ಎ ತಿಪ್ಪೇಶ್ ಅಂತ.
ಸರ್, ಈ ಬಸವ ಪರಿಸರ ವೇದಿಕೆಯಿಂದ ಏನೇನು ಕಾರ್ಯಕ್ರಮಗಳ ಆಯೋಜನೆ ಮಾಡಿಕೊಂಡಿರಿ? ಈ ಹಿಂದೆ ಹೇಳಿದರು ಮಾಹಿತಿಗಳನ್ನ, ಮತ್ತೇನೇನು ಕಾರ್ಯಕ್ರಮ ನೀವೆಲ್ಲ ನೆರವೇರಿಸಿದಿರಿ?
ಈಗ ಎರಡು ಪಾರ್ಕ್ನಲ್ಲಿ ಪೈಪ್ಲೈನಿಂದು ಬಸವ ಪರಿಸರದದ್ದೇ ಆಗಿದೆ. ನೀರಿನೊಂದು ಸ್ಕೂಲಿಂದ ಇಲ್ಲಿ ನೀರಿನ ಪ್ರಾಬ್ಲಮ್ ಇತ್ತು ಹುಡ್ರಿಗೆ, ಅದನ್ನು ಒಂದು ಬೋರ್ ಇದಾಗಿತ್ತು.
ಹ್ಞೂ
ಆ ಬೋರಿಗೆಲ್ಲ ಮೋಟ್ರ್ ಇಳಿಸಿ ಅದರದ್ದು ಪೈಪ್ಲೈನ್ ಮಾಡಿಸಿ, ಮತ್ತು ಒಂದು ಸ್ಮಶಾನ ಇದೆ, ಸ್ಮಶಾನದಲ್ಲೂ ಸಮೇತ ಪೈಪ್ಲೈನ್ ಮಾಡಿ ಗಿಡಗಳು ನೆಟ್ಟಿದ್ದೇವೆ.
ಹ್ಞೂ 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 ಹ್ಞೂ
ರುದ್ರಭೂಮಿ ಇದೆ, ಆ ರುದ್ರಭೂಮಿಯಲ್ಲಿ ನಾವು ಪರಿಸರ ವತಿಯಿಂದ ಎಲ್ಲ ಗಿಡ ನೆಟ್ಟು ಅಲ್ಲಿ ಪೈಪ್ಲೈನ್ ವ್ಯವಸ್ಥೆ ಮಾಡೋಕ್ಕೆ ಅದಕ್ಕೆಲ್ಲ ಪರಿಶ್ರಮ ಹೆಚ್ಚಾಗಿ ನಮ್ಮ ವೀರೇಶ್ವರ ಶಾಮ್ಯಾನ್ ವೀರೇಶಣ್ಣವ್ರದ್ದು ಹಾಗೂ ನಮ್ಮದು ಅವರದೇ ಭಾಳ ಅನುದಾನದಲ್ಲಿ ಅತಿ ಹೆಚ್ಚು ಮಾಡಿದ್ದೇವೆ. ಆದರೂ ಬಸವ ಪರಿಸರದ ಎಲ್ಲರೂ ವಾರ ಭಾಗಿಯಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ತಾ ಇದ್ದಾವೆ. ಹಾಗೂ ಈ ಸ್ಕೂಲಲ್ಲಿ ಅಷ್ಟೇ, ಸ್ಕೂಲಲ್ಲಿ ಪೂರ್ತಿ ಪೈಪ್ಲೈನ್ ಹುಡ್ರಿಗೆ ನೀರಿನ ಸಮಸ್ಯೆ ಇತ್ತು, ಅಲ್ಲಿ ಇಲ್ಲಿನೂ ಗಿಡ ನೆಟ್ಟಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಮಹಾನಗರ ಪಾಲಿಕೆಯಿಂದನೂ ತಂದು ಆಮೇಲೆ ಕಡೆಗೆ ಅಷ್ಟು ಬೇರೆ ಕಡೆಯಿಂದ ಬಂದಿದ್ವು, ಅವನ್ನೆಲ್ಲ ನೆಟ್ಟು ಗಿಡಗಳ್ನ ಎಲ್ಲ ಅಷ್ಟರು ಒಂದು ಗಂಟೆ ಭಾನುವಾರ ಶ್ರಮದಾನ ಮಾಡಿ ಅಭಿವೃದ್ಧಿ ಮಾಡೋಕೆ ಎಲ್ಲ ಅಷ್ಟ್ರೂ ವೇದಿಕೆನೇ ಇದು ಪಟ್ಟಿದೆ.
ಹ್ಞೂ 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 ಕೇಳಿದಲ್ಲ ವೀಕ್ಷಕರೇ, ಪ್ರತಿ ಭಾನುವಾರದ 1 ಗಂಟೆಯ ಅವಧಿಯನ್ನು ಸಮಾಜ ಸೇವೆ ಮಾಡುವ ಹಿನ್ನೆಲೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂಥವರು ಶ್ರೀ ಕಾಯಕಯೋಗಿ ಬಸವ ಪರಿಸರ ವೇದಿಕೆಯ ಸದಸ್ಯರು. ಸರ್, ತಾವು ಕೂಡ ಈ ಬಸವ ಪರಿಸರ ವೇದಿಕೆಯ ಸದಸ್ಯರು, ತಮ್ಮ ಸೇವೆ ಏನನ್ನೋದನ್ನು ನಮ್ಮ ವೀಕ್ಷಕರು ತಿಳಿಸಿಕೊಡಿ ಸರ್.
ಹೌದು ಸರ್, ಸದಸ್ಯರು. ಹಾಗೆ ಈ ಸ್ಕೂಲಿನ ವಾತಾವರಣದ್ದು ಭಾಳ ಇದಿತ್ತು ಸರ್. ಗಿಡಗಳ್ನ ಇಲ್ಲಿ ಹಾಕಿದ್ರು ಮಾಡಿದ್ವಿ ಎಲ್ಲ ನಮ್ಮ ಪರಿಸರದದ್ದು. ಆಮೇಲೆ ರಂಗಮಂದಿರ ಕಾಣುತ್ತಲ್ಲ, ಅದು ಭಾಳ ಕಚಟಿಯಿಂದ ಕೂಡಿತ್ತು. ಅದನ್ನು ಪೇಂಟ್ ಮಾಡಿ ನಮ್ಮ ಸದಸ್ಯರೆಲ್ಲ ಸೇರ್ಕೊಂಡು, ಹಾಗೂ SMC ಇದರಲ್ಲಿ ನಾವು ಸದಸ್ಯರು ಸ್ಕೂಲಲ್ಲಿ ಎಲ್ಲ ಹಸಿರು ಆಗ್ಬೇಕು ಅನ್ನೋ ಇದರಿಂದ ಮಾಡ್ತಾಯಿದ್ರು ಸರ್.
ಹ್ಞೂ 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 ಒಂದು ಶಾಲೆಗೆ ಯಾವುದೇ ಕಾರ್ಯಕ್ರಮ ಜರುಗಲಿಕ್ಕೆ ಒಂದು ವೇದಿಕೆ ಅವಶ್ಯ ಅಂತ ರಂಗಮಂದಿರ ನಿರ್ಮಾಣ ಜೊತೆಗೆ ಆ ರಂಗಮಂದಿರದ ಸೌಂದರ್ಯವನ್ನು ಹೆಚ್ಚಿಸಿದಂಥವರು ನಮ್ಮ ಮಾಂತೇಶ್ ಅನ್ನುವಂಥ ನಮ್ಮ ಬಸವ ಅಂದರೆ ಬಸವ ಪರಿಸರ ವೇದಿಕೆಯ ಸದಸ್ಯರು ಕೂಡ. ಧನ್ಯವಾದಗಳು ಸರ್.
ನಗರ ಬೆಳೆದಂತೆಲ್ಲ ಪಾರ್ಕ್ ಅಂದರೆ ಉದ್ಯಾನವನ ಅವಶ್ಯಕತೆ ಇದೆ. ಆರೋಗ್ಯದ ಹಿನ್ನೆಲೆಯಲ್ಲಿ ನಗರಸಭೆಯವರು ನಿರ್ಮಿಸಿಕೊಟ್ಟಂಥ ಈ ಪಾರ್ಕಿನ ಒಳಗಡೆ ಹಸಿರಿದೆ. ಆ ಹಸಿರಿಗೆ ಕಾರಣ ನಮ್ಮ ಬಸವ ಪರಿಸರ ವೇದಿಕೆಯವರು. ಕೇಳೋಣ ಯಾವ ರೀತಿ ಅವರ ಹಸಿರನ್ನು ಇಲ್ಲಿ ಬೆಳೆಸಿದ್ದಾರೆ ಅನ್ನೋದನ್ನು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ರಾಜು ಕೆರ್ನಳೆ ಅಂತ ಸರ್ ನಮ್ಮ ಹೆಸರು.
ಸರ್, ಪರಿಸರ ಅಂದ ತಕ್ಷಣ ನಮಗೆ ಹಸಿರು ನೆನಪಾಗ್ತದೆ.
ಹ್ಞೂ
ಈ ಪಾರ್ಕ್ ಒಳಗಡೆ ಬಂದ ತಕ್ಷಣ ಭಾಳಷ್ಟು ಬೆಲೆ ಬಾಳುವಂಥ ಸಂಜೀವಿನಿ ಸಸ್ಯಗಳನ್ನು ತಾವು ನೆಟ್ಟಿದ್ದೀರಿ.
ಸರ್. ಇದು ಖಾಲಿ ಜಾಗ ಐತೆ ಸರ್, ಮಹಾನಗರ ಪಾಲಿಕೆ ಇದನ್ನು ಗುರುತಿಸತ್ತೆ ಇದು ಪಾರ್ಕ್ ಅಂತ. ನಾವು ಪರಿಸರ ಸಂರಕ್ಷಣಾ ವೇದಿಕೆಯಿಂದ ಎಲ್ಲ ಗಿಡಗಳನ್ನು ತಂದು ನೆಟ್ಟು ಈ ರೀತಿ ಎಲ್ಲ ಪರಿಸರನ ಇದು ಮಾಡಿವಿ ಸರ್. ಆಮೇಲೆ ಪೈಪ್ ಲೈನ್ ಎಲ್ಲ ಮಾಡೀವಿ. ಇದು ಒಂದು ಅಲ್ಲೊಂದು ಪಾರ್ಕ್ ಇದೆ, ಎರಡು ಪಾರ್ಕ್ನು ಇದೇ ರೀತಿ ಎಲ್ಲ ಗಿಡಗಳನ್ನು ತಂದು ನಾವೇ ಎಲ್ಲ ಪರಿಸರ ಸಂರಕ್ಷಣಾ ವೇದಿಕೆ ಬಸವಪ್ಪ ಅವರೇ ಬಂದು ಮಾಡಿರೋದು ಸರ್ ಇದನ್ನು.
ಪಾರ್ಕ್ ಇದ್ದರೆ ಮಾತ್ರ ಶೋಭೆ ಅಲ್ಲ, ಪಾರ್ಕ್ ಅಂದ ತಕ್ಷಣ ಬಂದ ತಕ್ಷಣ ಕುಳಿತುಕೊಳ್ಳಿಕ್ಕೆ ಆಸನ ಇರಬೇಕು, ಭಾಳಷ್ಟು ನೆರಳಿರಬೇಕು. ಆ ನೆರಳು ಕೂಡ ಆಮ್ಲಜನಕ ಕೊಡುವಂಥ ಸಸ್ಯಗಳಿಂದ ಇರಬೇಕು ಅಂತ ಬಯಸೋದು ಎಲ್ಲರೂ ಸಹಜನ. ಅಂತ ಅಮೂಲ್ಯವಾದ ಸಸ್ಯಗಳನ್ನ ನೆಟ್ಟಂಥವರು ಶ್ರೀ ಕಾಯಕಯೋಗಿ ಬಸವ ಪರಿಸರ ವೇದಿಕೆಯವರು. ಧನ್ಯವಾದಗಳು ಸರ್ ನಿಮಗೆ. ಬಸವ ಪರಿಸರ ವೇದಿಕೆ ಆವರಗೆರೆಯ ಜನ ಅಂದರೆ ಇವೆಲ್ಲರೂ ಕೂಡ ಪಾರ್ಕ್ ಇರ್ಬೋದು ಅಥವಾ ರಸ್ತೆಯ ಆಜುಬಾಜು ಗಿಡ ನೆಟ್ಟಿರುವಂಥದ್ದು, ಇದಲ್ಲದೆ ಮತ್ತೆ ಇನ್ನೂ ಅನೇಕ ಕಾರ್ಯಗಳನ್ನು ಅವರ ಕಾರ್ಯಚಟುವಟಿಕೆಗಳನ್ನ ನಾವು ಕಂಡಿದ್ದೀವಿ. ಯಾವ ಯಾವ ಸೇವೆ ಸಲ್ಲಿಸಿದ್ದಾರೆ ಅವರಿಂದ ತಿಳಿದುಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ಸರ್.
ತಮ್ಮ ಹೆಸರು?
ತಿಪ್ಪೇಸ್ವಾಮಿ ಅಂತೇಳಿ.
ಸರ್, ಏನೇನು ಕಾರ್ಯಕ್ರಮಗಳನ್ನ ಇದಕ್ಕಿಂತ ಹೆಚ್ಚು ತಾವು ಹಮ್ಮಿಕೊಂಡಿದ್ರಿ?
ನಮ್ಮ ಊರಲ್ಲಿ ರುದ್ರಭೂಮಿಯಲ್ಲಿ ಅಂತ ಇದೆ, ಅಲ್ಲಿ ಗಿಡ ಮರಗಳನ್ನ ಹಾಕಿದ್ವಿ, ಪೈಪ್ ಲೈನ್ ಮಾಡಿದ್ವಿ. ಇನ್ನು ಹೆಚ್ಚು ಸ್ನಾನ ಮಾಡೋಕ್ಕೆ ಇದ್ದಿಲ್ಲ, ಅದನ್ನು ಮಾಡ್ಬೇಕಾಗಿದೆ. ಈಗ ನಮ್ಮ ವೀರೇಶ್ ಅಣ್ಣವ್ರು ಭಾಳ ನಮಗೆ ಶ್ರಮ ಆಗಿದ್ದಾರೆ ಸರ್.
ಹ್ಞೂ
ಶಾಮಿನ ವೀರೇಶ್ ಅಣ್ಣವರು ನಮಗೆ ಭಾಳ ಆತ್ಮೀಯರವರು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಪಾಪ ಅವರು ತಮ್ಮಾರು ಇದ್ದಾರೆ ಅವರು, ಅಶೋಕಣ್ಣ ಅಂತವರು. ಅವರು ಭಾಳ ತುಂಬ ಹೃದಯ, ಭಾಳ ದಾನ ಧನ ಎಲ್ಲ ಸಹಾಯ ಮಾಡಿದ್ರು ಪಾಪ.
ಹ್ಞೂ
ನಮ್ಗೆ ಅವರಿಂದ ಭಾಳ, ಅವರೇ ನಮಗೆ ಸ್ಫೂರ್ತಿ ನಮಗೆ. ವೀರೇಶ್ ಅಣ್ಣವರು, ರುದ್ರಪ್ಪರು, ನಮ್ಮ ಸ್ನೇಹಿತರು ಅಷ್ಟು ಭಾಗದಲ್ಲಿ ಆ ಸ್ಮಶಾನನ ಅಭಿವೃದ್ಧಿ ಮಾಡ್ಕಂತ ಐತೆ ಸರ್ ನಮಗೆ.
ಹ್ಞೂ ಹ್ಞೂ ಕೇಳಿದಲ್ಲ ವೀಕ್ಷಕರೇ, ಸ್ಮಶಾನ ಅಂದ್ರೆ ಭಯ ತರುವಂಥದ್ದು. ಊರವರೆಗೆ ಉತ್ತರಕ್ಕೋ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಅದೊಂದು ಸ್ಮಶಾನ ರುದ್ರಭೂಮಿ ಇರುತ್ತೆ. ಅಲ್ಲಿಗೆ ಹೋಗುವಂಥ ಸಂದರ್ಭ ಭಾಳಷ್ಟು ಮೌನ ಅಥವಾ ನೋವು, ಸಾಂತ್ವನ ಹೇಳುವಂಥ ಆ ಒಂದು ಸ್ಥಳಕ್ಕೆ ಹೋದಾಗ ಬಿಸಿಲಿನಲ್ಲಿ ಅಥವಾ ಆ ಒಂದು ನೋವನ್ನು ತಳೆದುಕೊಳ್ಳೋಕ್ಕೆ ಗಿಡ ಮರಗಳನ್ನು ನೆಟ್ಟಿರುವಂಥ ವೇದಿಕೆ ಅಂದರೆ ಶ್ರೀ ಕಾಯಕಯೋಗಿ ಬಸವ ಪರಿಸರ ವೇದಿಕೆಯವರು. ನಿಜವಾಗ್ಲೂ ಕೂಡ ಆ ರುದ್ರಭೂಮಿಗೆ ಹೋದರೆ ಭಯ ತರುವಂಥದ್ದಲ್ಲ, ಶಾಂತ ನೆಮ್ಮದಿಯನ್ನು ಅಥವಾ ಉಸಿರು ಹಾಕಲಿಕ್ಕೆ ಆ ಒಂದು ಹಸಿರನ್ನು ನಾವು ಕಾಣ್ಬೋದು. ಸರ್, ಪಾರ್ಕ್ ಬಗ್ಗೆ ಭಾಳಷ್ಟು ಮಾಹಿತಿ ತಿಳ್ಕೊಂಡಿವಿ. ಜೊತೆಗೆ ನಗರಸಭೆ ಅಭಿವೃದ್ಧಿ ಹಿನ್ನೆಲೆ ನಿಮ್ಮ ಒಂದು ಸಮಿತಿಯನ್ನು ಮಾಡ್ಕೊಂಡಿರಲ್ಲ ಬಸವ ವೇದಿಕೆ ಅಂತ, ಆ ಹಿನ್ನೆಲೆಯಲ್ಲಿ ಇನ್ನೂ ಏನೇನು ಅಭಿವೃದ್ಧಿಗಳನ್ನು ಮಾಡಿದಿರಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಈ ಒಂದು ಪಾರ್ಕ್ನ ವಿಷಯದಲ್ಲಿ ಈಗಾಗಲೇ ನಮ್ಮ ರಾಜು ಮತ್ತು ಇತರ ಸಂಗಡಿಗರು ನಮಗೆ ಹೇಳಿದ್ದಾರೆ. ಇದು ಜಾಗವನ್ನು ಅವರು ಕಾಯ್ದಿರಿಸಿದ್ರು ಮತ್ತು ಹಾಗೇ ಬಿಟ್ಟಿದ್ರು. ಇದನ್ನು ನಮ್ಮ ಬಸವ ಪರಿಸರ ವೇದಿಕೆಯ ಕಾರ್ಯಕರ್ತರು ಸಂಪೂರ್ಣವಾಗಿ ಇದನ್ನು ಅಭಿವೃದ್ಧಿಪಡಿಸಲು ನಾವು ಪರಿಪೂರ್ಣವಾಗಿರ್ತಕ್ಕಂಥ ಶ್ರಮವನ್ನು ನಾವು ಹಾಕಿದ್ದೀವಿ ಅನ್ನುವಂಥದ್ದು. ಮಹಾನಗರ ಪಾಲಿಕೆಯವರು ನಮಗೆ ಬೇಕಾಗಿಂಥ ಫುಟ್ ವರ್ಕು ಮತ್ತು ಅದನ್ನು ಮಾತ್ರ ಮಾಡಿಕೊಟ್ಟರು. ಆದರೆ ಗಿಡಗಳನ್ನಾಗಲಿ ಮತ್ತು ಅದರ ಸ್ವಚ್ಛತೆಯನ್ನೇ ಆಗಲಿ, ಪ್ರತಿನಿತ್ಯ ಅದರ ಒಂದು ನಿರ್ವಹಣೆಯನ್ನಾಗಲಿ ಮತ್ತು ಮೊನ್ನೆ ಕಳೆದ ವರ್ಷ ಆ ಬೇಸಿಗೆ ಸಂದರ್ಭದಲ್ಲಿ ಆ ಬಿಸಿಲನ್ನು ನಿಮಗೂ ಕೂಡ ಗೊತ್ತಿದೆ ಎಷ್ಟು ತಾಪಮಾನ ಇತ್ತು ಅಂತೇಳಿ. ಅಂಥ ಸಂದರ್ಭದಲ್ಲಿ ಈ ಗಿಡಗಳನ್ನು ಉಳಿಸ್ಕೊಳ್ಳುವಂಥದ್ದು ನಮಗೊಂದು ಚಾಲೆಂಜ್ ಆಗಿತ್ತು. ಆ ಚಾಲೆಂಜನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ನಮ್ಮ ಬಸವ ಪರಿಸರ ವೇದಿಕೆಯ ಕಾರ್ಯಕರ್ತರು ಅದಕ್ಕೆ ಪೈಪ್ಲೈನನ್ನು ಮಾಡಿ ಇಲ್ಲೇ ಪಕ್ಕದಲ್ಲಿರುವಂಥ ನಲ್ಲಿಯಿಂದ ನೀರನ್ನು ಎಲ್ಲ ಗಿಡಗಳಿಗೆ ಹೋಗುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಮಗೆ ಮಹಾನಗರ ಪಾಲಿಕೆಯವರು ನಮಗೆ ಬೇಕಾಗಿರ್ತಕ್ಕಂಥ ಕೆಲವು ಪರಿಕರಗಳನ್ನು ಕೇಳಿದರೂ ಕೂಡ ನಮಗೆ ಇದುವರೆಗೂ ಅವ್ರು ಕಳಿಸಿ ಒಂದು ನಾವು ಭಾಳ ಬೇಡಿಕೆಯನ್ನು ಇಟ್ಟಿದ್ವಿ, ನಮಗೆ ಒಂದು ಕಟ್ಟಿಂಗ್ ಮಿಷಿನನ್ನು, ಹುಲ್ಲು ಕಟ್ ಮಾಡೋ ಮಿಷಿನನ್ನು ನಮಗೆ ಒದಗಿಸ್ಕೊಡಿ, ನಾವು ಅದನ್ನು ನಿರ್ವಹಣೆ ಮಾಡ್ತೀವಿ ಅಂತೇಳಿ. ಬಟ್ ಅವ್ರು ಯಾಕೋ ಅಷ್ಟಾಗಿ ಅದಕ್ಕೆ ಒಂದಿಷ್ಟು ಪ್ರೋತ್ಸಾಹವನ್ನು ಕೂಡ ನೀಡಲಿಲ್ಲ. ಆದರೆ ನಾವೇ ಈಗ ಮುಂದಿನ ದಿನಗಳಲ್ಲಿ ನಾವೇ ಒಂದು ಆ ಥರದ ಮಿಷಿನನ್ನು ಯಾರೋ ದಾನಿಗಳಿಂದ ಸಂಗ್ರಹಿಸಬೇಕು ಅನ್ನುವಂಥದ್ದನ್ನು ನಾವು ಈಗಾಗಲೇ ತೀರ್ಮಾನ ಮಾಡಿದ್ವಿ. ಮತ್ತು ದಾನಿಗಳನ್ನು ಕೂಡ ಹುಡುಕ್ತಾ ಇದ್ದೀವಿ. ಅದಕ್ಕೆ ಸಿಕ್ಕ ತಕ್ಷಣ ಅದಕ್ಕೂ ಕೂಡ ನಾವು ಆ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ತೀವಿ. ಇದು ಏನು ಮಹಾನಗರ ಪಾಲಿಕೆಗೆ ಇದರಿಂದ ತುಂಬ ಉಪಯೋಗ ಆಗ್ತದೆ ಮತ್ತು ಜನರಿಗೂ ತುಂಬ ಉಪಯೋಗ ಆಗುವಂಥದ್ದು. ಸುಮಾರು ಜನ ನಮಗೆ ಭಾಳ ಖುಷಿ ಅಂದರೆ ಬೆಳಗ್ಗೆ ಇಲ್ಲಿ ವಯಸ್ಸಾದವರು ಅವರೆಲ್ಲರೂ ಕೂಡ ಇದೇ ಪಾರ್ಕಲ್ಲೇ ವಾಕ್ ಮಾಡ್ತಾರೆ, ಕುತ್ಕೊಳ್ತಾರೆ, ಮಾತಾಡ್ತಾರೆ. ಸಂಜೆ ವಯಸ್ಸಾಯ್ತಕ್ಕಂಥ ಹೆಣ್ಮಕ್ಳೆಲ್ಲ ಬಂದು ಕುತ್ಕೊಳ್ತಾರೆ. ಯಾಕಂದರೆ ಇದು ಊರಿನ ಮಧ್ಯದಲ್ಲಿರುವಂಥ ಪಾರ್ಕು, ಹಾಗಾಗಿ ದೂರ ಇಲ್ಲ ಏನಿಲ್ಲ. ಈ ಭಾಗದ ಜನರಿಗೆ ಇದೊಂದು ಆಶ್ರಯ ತಾಣ, ಸಂಜೆ ಖುಷಿ ಕೊಡಲಿಕ್ಕೆ, ಒಂದು ಗಾಳಿಯನ್ನು ಕೊಡಲಿಕ್ಕೆ ಅನ್ನುವಂಥದ್ದು ನಮಗೆ ಸಂತೋಷವನ್ನು ತಂದಿದೆ.
ಕಳೆದ ವರ್ಷ ಅಂದರೆ ಸುಮಾರು 4-5 ತಿಂಗಳ ಹಿಂದೆ ವಿಚಿತ್ರವಾದಂಥ ಬರಗಾಲ, ತಾಪಮಾನ ಭಾಳಷ್ಟು ಜಾಸ್ತಿ ಆಗಿತ್ತು. ಆ ಸಂದರ್ಭದಲ್ಲಿ ಕುಡಿಯೋ ನೀರೇ ಭಾಳ ತಾಸ್ತಾರ ಅನ್ನುವಂಥ ಸಂದರ್ಭದಲ್ಲಿ ಬಸವ ಈ ಪರಿಸರ ವೇದಿಕೆಯವರು ಭಾಳಷ್ಟು ದೂರದಿಂದ ತಾವು ಕುಡಿಯುವ ನೀರನ್ನು ಕೂಡ ಇಲ್ಲಿ ತಂದು ಗಿಡ ಮರಗಳನ್ನ ಪೋಷಿಸಿದಂಥವರು. ಇಲ್ಲೆಲ್ಲ ಹಸಿರು ಕಾಣ್ತಾ ಇದೆ ಅಂದರೆ ಅಲ್ಲಿ ಬಸವ ವೇದಿಕೆಯ ಉಸಿರಿದೆ ಅಂತೇಳಿ ನಾವೆಲ್ಲ ಮನಗಾಣಬೇಕಾಗಿದೆ. ಯಾಕೆ ಇವೆಲ್ಲ ವಿಷಯ ನಿಮಗೆ ಹೇಳ್ತಾ ಇದ್ದೇನೆ ಅಂದರೆ, ಈ ರೀತಿಯ ಮಾದರಿ ಗ್ರಾಮ ಪ್ರತಿ ತಾಲೂಕಿನಲ್ಲಿ ಒಂದು 5-6 ಗ್ರಾಮಗಳು ಮಾದರಿ ಗ್ರಾಮ ಆದರೆ ಮುಂದೆ ಕೊರೋನಾ ಅನ್ನುವಂಥದ್ದು ಕನಸಾಗ್ತತೆ ವಿನಃ ಅದು ನನಸಾಗಲಿಕ್ಕಿಲ್ಲ ಅನ್ನುವಂಥದ್ದು ಈ ವೇದಿಕೆಯ ದೊಡ್ಡ ಸಾಹಸ. ವೀಕ್ಷಕರೇ, ಕರ್ನಾಟಕದ ಮಧ್ಯಭಾಗದಲ್ಲಿರುವಂಥ ದಾವಣಗೆರೆ ಬೆಣ್ಣೆ ದೋಸೆಗೆ ಹೆಸರುವಾಸಿ. ಅಂದರೆ ಬೆಣ್ಣೆ ದೋಸೆ ಅಂದ ತಕ್ಷಣವೇ ದಾವಣಗೆರೆ ನೆನಪಾಗುತ್ತೆ. ಅಷ್ಟೇ ಅಲ್ಲ, ದಾವಣಗೆರೆಯ ಹೊರವಲಯದಲ್ಲಿರುವಂಥ, ದಾವಣಗೆರೆ ಜಿಲ್ಲೆಗೆ ಸೇರಿರುವಂಥ, ದಾವಣಗೆರೆಯ ಭಾಗಕ್ಕೆ ಸೇರಿರುವಂಥ ಆವರಗೆರೆ ರಾಷ್ಟ್ರ ಪ್ರಶಸ್ತಿ ಪಡೆದಂಥ ಗ್ರಾಮ. ಬಹುಶಃ ಈ ಒಂದು ಗ್ರಾಮ ರಾಷ್ಟ್ರ ಪ್ರಶಸ್ತಿ ಪಡೆದ ಹಿನ್ನೆಲೆ ಇವತ್ತೆಲ್ಲ ನೀವು ನೋಡಿದ್ರಿ.
ಒಂದು ಗ್ರಾಮ ಹೇಗಿರಬೇಕು, ಗ್ರಾಮದ ನೈರ್ಮಲ್ಯೀಕರಣ ಹೇಗೆ, ಮುಂಬರುವಂಥ ಅನೇಕ ರೋಗ ರುಜಿನಗಳಿಗೆ ತಡೆ ಹಾಕುವಂಥ ತಡೆಗೋಡೆ ಅಂದರೆ ಆ ಊರಿನ ಯುವಕರ ಶ್ರಮ. ಅದೇ ಶ್ರೀ ಕಾಯಕಯೋಗಿ ಬಸವ ಪರಿಸರ ವೇದಿಕೆಯ ಎಲ್ಲ ಸದಸ್ಯರು ಅತ್ಯಂತ ಶ್ರಮದಿಂದ ತಮ್ಮ ಮನೆಯ ಕಾರ್ಯ ಅನ್ನುವಂಥ ಹಿನ್ನೆಲೆಯಲ್ಲಿ ನಮ್ಮ ಊರು ನಮ್ಮ ಹೆಮ್ಮೆ ಅನ್ನುವಂಥ ಮನಸ್ಸಿನಲ್ಲಿ ತಮ್ಮ ಸ್ವಾಭಿಮಾನವನ್ನು ಅಭಿಮಾನ ಇಟ್ಟುಕೊಂಡು ಇಲ್ಲಿರುವಂಥ ಅನೇಕ ರಸ್ತೆಗಳ ದುರಸ್ತಿ ಇರ್ಬೋದು, ಚರಂಡಿಗಳ ಸ್ವಚ್ಛತೆ ಇರ್ಬೋದು, ಗಿಡ ಮರಗಳ ನೆಡುವಂಥದ್ದಿರ್ಬೋದು, ಅಥವಾ ಪಾರ್ಕಿನ ಅಭಿವೃದ್ಧಿ ಇರ್ಬೋದು, ಎಲ್ಲವನ್ನು ಕೂಡ ಒಂದು ಗ್ರಾಮದವರು ನೆರವೇರಿಸಿದ್ದು ನೋಡಲಿಕ್ಕೆ ಎರಡು ಕಣ್ಣುಗಳು ಸಾಲದು. ಯಾಕೆ ಈ ಮಾತನ್ನು ನಿಮಗೆ ಹಂಚ್ಕೊಳ್ತಾ ಇದ್ದೇನೆ ಅಂದರೆ, ಈ ರೀತಿಯ ಗ್ರಾಮಗಳು ಮುಂದಿನ ಪೀಳಿಗೆಗೆ ನಾವು ಕೊಡುವಂಥ ದೊಡ್ಡ ಕೊಡುಗೆ. ಓಝೋನ್ ಪದರು ಹಾಳಾಗ್ತಾ ಇದೆ, ಪರಿಸರ ನಾಶ ಆಗ್ತಾಯಿದೆ ಅನ್ನೋದು ಕೇವಲ ಬಾಯಿ ಮಾತಿನಲ್ಲಿ ಉಳಿಯೋದಕ್ಕಿಂತ ಪರಿಸರ ಉಳಿಸಿ ಬೆಳೆಸುವಂಥದ್ದು ನಾಲಿಗೆಯಿಂದ ನೆಲದ ಮೇಲೆ ಬಂದಾಗ ಮಾತ್ರ ಇಂಥ ಕಾರ್ಯಕ್ರಮಗಳು ಯಶಸ್ವಿಯಾಗಲಿಕ್ಕೆ ಸಾಧ್ಯತೆ ಆಗ್ತಾಯಿದೆ. ಹಾಗಾಗಿ ಈ ಆವರಗೆರೆ ಕೇವಲ ಆವರಗೆರೆ ಅಲ್ಲ, ರಾಷ್ಟ್ರ ಪ್ರಶಸ್ತಿ ಪಡೆದಂಥ ಆವರಗೆರೆ ಉತ್ತಮ ಗ್ರಾಮ ಅನ್ನುವಂಥದ್ದು ಈಗ ಸಾದರಪಡಿಸಿದಂಥವರು ನಮ್ಮ ಶ್ರೀ ಕಾಯಕಯೋಗಿ ಬಸವ ಪರಿಸರ ವೇದಿಕೆಯ ಸದಸ್ಯರು. ಅವರೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
Nakshatra TV local news, ಇದು ನಿಮ್ಮದೇ ಧ್ವನಿ.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ, ಸಾಂಪ್ರದಾಯಿಕ ವಿನ್ಯಾಸದ BIS hallmark ಆಭರಣಗಳು, ಮುಖ್ಯ ರಸ್ತೆ, ಹರಿಹರ.
ಕಳೆದ 40 ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ನಾವು ಹರಿಹರದ ಪ್ರಮುಖ ಇಂಡಸ್ಟ್ರಿಯಲ್ ಸಪ್ಲೈಯರ್ ಆಗಿದ್ದೇವೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, ಬೊಂಗಾಳೆ ಬಿಲ್ಡಿಂಗ್, ಹರಿಹರ.